Hi friends, ನಮಸ್ತೆ ಎಲ್ರಿಗೂ. ನನ್ನ ಹೆಸರು ಗಂಗಾ. ನನ್ನ ಚಾನಲ್ಗೆ ನಿಮ್ಗೆಲ್ಲರಿಗೂ welcome. After so long time ನಾನು ವಾಪಸ್ skin care products ಇಂದ ರಿವ್ಯೂ ಮಾಡ್ತಾ ಇದ್ದೀನಿ. ಯಾವ್ದ್ಯಾವ್ದಂದ್ರೆ ಒಂದು Mamaearth coco body lotion, ಹಾಗೆ Maybelline Fit Me compact powder. So ಇವು ಎರಡರದ್ದು ರಿವ್ಯೂ ಈ ವಿಡಿಯೋದಾಗ ಮಾಡ್ತಿದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವೇನಾರ body lotion ಪರ್ಚೇಸ್ ಮಾಡತ್ತಿದ್ರಿ, ಕಾಂಪ್ಯಾಕ್ಟ್ ಪರ್ಚೇಸ್ ಮಾಡಕತ್ತಿದ್ರಿ ಅಂದರೆ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗ್ಬೋದು. ಸೊ ಪೂರ್ತಿಯಾಗಿ ನೋಡ್ರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. First Mamaearth coco body lotion ಬಗ್ಗೆ ಹೇಳ್ತೀನಿ. Mamaearth coco body lotion with coffee and cocoa butter ಅಂತ ಬರ್ದಾರ. ಆಮೇಲೆ ಫಾರ್ ಇಂಟೆನ್ಸ್ ಮಾಯ್ಶ್ಚರೈಸೇಷನ್ ಅಂತದ ಎಸ್ಪೆಷಲಿ. ಸೊ ಇದು ಯಾರ್ದು ಡ್ರೈ ಸ್ಕಿನ್ ಅದ ಅವರಂತೂ ಇದು ಪರ್ಚೇಸ್ ಮಾಡಿದ್ರೆ ಭಾಳನೇ ಚಲೋ ಅಂತೀನಿ. ಯಾಕಂತಂದ್ರೆ ಇದು ಸ್ಪೆಷಲಿ ಮಾಯ್ಶ್ಚರೈಸೇಷನ್ ಸಲುವಾಗಿ ಮಾಡಿದ್ದದ. ಆಮೇಲೆ mineral oil and silicone free ಅದ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಅದ. ಆಮೇಲೆ ಅವರು ಬರ್ದಾರ ನೋಡ್ರಿ, ಫಾರ್ ನಾರ್ಮಲ್ ಸ್ಕಿನ್ ಅಂತಿಲ್ಲ, ಫಾರ್ ಡ್ರೈ ಸ್ಕಿನ್ ಅಂತದ. ಸೊ ಭಾಳನೇ ಡ್ರೈ ಸ್ಕಿನ್ ಇತ್ತಂದ್ರೆ this one is the good. ಆಮೇಲೆ rich moisturisation, non greasy formula with natural ingredients ಅಂತ. ಇದ್ರ ಪ್ರೈಸ್ ಬಂದುಬಿಟ್ಟು 449 ರುಪೀಸ್ ಅದ. You can see this. ಇವಾಗ ಇದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗದ, ಟೆಕ್ಸ್ಚರ್ ಹೆಂಗದ ತೋರಿಸ್ತೇನೆ ನಿಮಗೆ. ಸೊ you can see, ಇದ್ರದ್ದು ಕನ್ಸಿಸ್ಟೆನ್ಸಿ ಭಾಳನೇ ಥಿನ್ ಅದ. ಸೊ ಅಪ್ಲೈ ಮಾಡಿದಾಗ ಹೆವಿ ಇರಂಗಿಲ್ಲ, ಥಿಕ್ ಇಲ್ಲ, ಥಿನ್ ಕನ್ಸಿಸ್ಟೆನ್ಸಿ ಅದ. ಮತ್ತು ಈಸಿಲಿ ಆಗಿ ಅಬ್ಸರ್ಬ್ ಆಗ್ತದೆ ಸ್ಕಿನ್ನಾಗ. ಆಮೇಲೆ ಫ್ರಾಗ್ರೆನ್ಸ್ ಬಂದುಬಿಟ್ಟು ಭಾಳನೇ ಚಾಕ್ಲೇಟಿ ಸ್ಮೆಲ್ ಅದ, ಭಾಳ ಇಂಟೆನ್ಸ್ ಆಗದ ಸ್ಮೆಲ್ನು. ಇಷ್ಟು ಚಲೋ ಅಬ್ಸರ್ಬ್ ಆಗ್ಯದ ಸ್ಕಿನ್ನಾಗ. ಆಮೇಲೆ ಏನೋ ಹಚ್ಕೊಂಡಂಗೆ ಫೀಲು ಆಗ್ತಿಲ್ಲ. ಆಮೇಲೆ ಭಾಳ ತನ ಹೈಡ್ರೇಟೆಡ್ ಆಗಿ ಇಡ್ತದ, ಮಾಯ್ಶ್ಚರೈಸ್ಡ್ ಆಗಿ ಇಡ್ತದ ಸ್ಕಿನ್. ಲಾಂಗ್ ಸ್ಟೇ ಅದ, ಅಂದ್ರೆ ಒಂದು 3 to 4 hours ಅಂತೂ ಇದ್ದೇ ಇರ್ತದ. ಆಮೇಲೆ ಡೈಲಿ ನಾವು ಯೂಸ್ ಮಾಡ್ತಾ ಇರೋ ಹಾಗೆ ಈಗ ನಾನು ಯೂಸ್ ಮಾಡ್ಲತ್ತೀನಿ ಇದೇ. ಸೊ ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಮಾಯ್ಶ್ಚರೈಸ್ಡ್ ಮತ್ತು ಸಪ್ಪಲ್ ಆಗಂತೂ ಅನ್ನಿಸ್ತದ ಇದು. ಮತ್ತು ಗ್ರೀಸಿ ಗ್ರೀಸಿ ಇಲ್ಲ, ಭಾಳ ಚಲೋ ನಮ್ಮ ಸ್ಕಿನ್ನಲ್ಲಿ ಬ್ಲೆಂಡ್ ಆಗ್ತದ. ಏನಂದ್ರೆ ಇದ್ರದ್ದೇನು ಗ್ಲೋ ಅನ್ಸಂಗಿಲ್ಲ ಹಚ್ಕೊಂಡಾಗ, ಜಸ್ಟ್ ಮಾಯ್ಶ್ಚರೈಸ್ಡ್ ಆಗಿ ಸಾಫ್ಟ್ ಸಪ್ಪಲ್ ಅನ್ನಿಸ್ತದ ಸ್ಕಿನ್. ಅದೇ ಇನ್ನೂ ಒಂದು Mamaearth ಅವ್ರದ್ದು body lotion ಅದಲ್ಲ, ಉಬ್ಟನ್ body lotion, ಅದು ಗ್ಲೋ ಸಲುವಾಗದ. ಅದ್ರದ್ದು ನಾನು ಶಾರ್ಟ್ಸಲ್ಲಿ ರಿವ್ಯೂ ಮಾಡಿದ್ದೆ. ಅದ್ರಾಗ ನಾನು ತೋರಿಸಿದ್ದೆ ನೋಡ್ರಿ. ಅದು ಹಚ್ಕೊಂಡಾಗ ಮಾಯ್ಶ್ಚರೈಸ್ಡ್ ಆಗು ಅನ್ನಿಸ್ತದ, ಪ್ಲಸ್ ಗ್ಲೋನು ಅನ್ನಿಸ್ತದ. ಬಟ್ ಇದು ಗ್ಲೋ ಅನ್ಸಂಗಿಲ್ಲ, ಬರೀ ಮಾಯ್ಶ್ಚರೈಸ್ಡ್ ಅಷ್ಟೇ ಅನ್ನಿಸ್ತದ. ಬಟ್ ನನಗಿದು ಭಾಳ ಇಷ್ಟ ಆಗ್ಯದ. ನಂದಂತೂ ಡ್ರೈ ಸ್ಕಿನ್ ಅದ, ಸೊ ಹಾಗಾಗಿ ಇದು ನನ್ನ ಸ್ಕಿನ್ನಿಗೆ ಭಾಳ ಸೂಟಬಲ್ ಆಗ್ಯದ. ಭಾಳನೇ ಡ್ರೈ ಸ್ಕಿನ್ ಇದ್ದವರು ಈ ಪ್ರಾಡಕ್ಟಲ್ಲಿ ಇನ್ವೆಸ್ಟ್ ಮಾಡಿರಿ. Definitely it does its job.
ಅವ್ರು ಏನು ಹೇಳ್ಯಾರ, ಅವ್ರು ಏನು ಕ್ಲೇಮ್ ಮಾಡ್ಯಾರ ಫಾರ್ ಇಂಟೆನ್ಸ್ ಮಾಯ್ಶ್ಚರೈಸೇಷನ್ ಅಂತ, ಅದು ಡೆಫಿನೆಟ್ಲಿ ಅದು ಇಂಟೆನ್ಸ್ಲಿ ಮಾಯ್ಶ್ಚರೈಸ್ ಮಾಡೇ ಮಾಡಕತ್ತದ. ಸೊ ನಿಮಗೆ ಮಾಯ್ಶ್ಚರೈಸೇಷನ್ ಅಷ್ಟೇ ಬೇಕಾಗಿತ್ತಂದ್ರೆ you can go for this. Moisturisation ಜೊತೆಗೆ ಸ್ವಲ್ಪ ಗ್ಲೋನು ಬೇಕಾಗಿತ್ತಂದ್ರೆ ಉಬ್ಟನ್ body lotion ಪರ್ಚೇಸ್ ಮಾಡ್ಬೋದು. ಕಂಪ್ಯಾರಿಸನ್ ಮಾಡಿ ವಿಡಿಯೋ ಮಾಡಿರಿ ಅಂತಂದ್ರೆ ಅದಕ್ಕೂ ಒಂದು ವಿಡಿಯೋ ಮಾಡ್ತೀನಿ, ಎರಡೆರಡು ಬಾಡಿ ಲೋಷನ್ನ ಕಂಪೇರ್ ಮಾಡಿ, ಸೊ that ನಿಮಗೊಂದು ಐಡಿಯಾ ಬರ್ತದೆ ಯಾವ್ದು ಪರ್ಚೇಸ್ ಮಾಡಬೇಕು, ನಮ್ಮ ಸ್ಕಿನ್ನಿಗೆ ಯಾವ್ದು ಸೂಟಬಲ್ ಅದ, ನಮಗೆ ಯಾವ್ದು ಬೇಕಾಗ್ಯದ ಅಂತಂದು ಅದನ್ನೇ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಂದ್ಬಿಟ್ಟು 400 ml ಅದ. 400 mlಗೆ 449 ರುಪೀಸ್ ಅದ. ಈ ಸ್ಕಿನ್ ಭಾಳ ಸೆನ್ಸಿಟಿವ್ ಇದ್ದವ್ರಿಗೆ ಸ್ವಲ್ಪ ಮೊದಲು ಪ್ಯಾಚ್ ಟೆಸ್ಟ್ ಮಾಡ್ಕೊಂಡ್ಬಿಟ್ಟೆ ಯೂಸ್ ಮಾಡೋದು ಭಾಳ ಚಲೋ. ಓವರ್ ಆಲ್ ನಾ ಏನು ಹೇಳೋದಂದ್ರೆ ಡ್ರೈ ಸ್ಕಿನ್ ಇದ್ದವ್ರಿಗೆ ಇದು ಹೇಳಿ ಮಾಡಿಸಿದ್ದಂತ ಹೇಳ್ಬೋದು. ಇದು ಡ್ರೈ ಸ್ಕಿನ್ ಇದ್ದವ್ರಿಗೆ ಭಾಳನೇ ಎಫೆಕ್ಟಿವ್ ಆಗಿರ್ತದೆ. Next product Maybelline Fit Me. So ನಾನಿಲ್ಲಿ Maybelline Fit Me 128 shade number 128 ತೊಗೊಂಡಿದ್ದೀನಿ. ಇದು ಏನು ಬರ್ದಾರಂದ್ರೆ ಮ್ಯಾಟ್ ಪ್ಲಸ್ ಪೋರ್ಲೆಸ್ ಅಂತ ಬರ್ದಾರ, ಸ್ಟೇಸ್ ಅಪ್ ಟು 16 hours ಅಂತ ಬರ್ದಾರ, ಮತ್ತು ಆಯಿಲ್ ಕಂಟ್ರೋಲ್ ಪವರ್ ಅದ ಅಂತ ಬರ್ದಾರ. ಆಮೇಲೆ SPF 32 PA++ ಅಂತದ. So SPF protection, sun protection ಅಂತೂ ಅದನೇ. ಆಮೇಲೆ ಇದು ಫಸ್ಟ್ ಆಫ್ ಆಲ್ ಏನಂದ್ರೆ ನಂಗೆ ಪ್ಯಾಕೇಜಿಂಗ್ ಭಾಳ ಇಷ್ಟ ಆಯಿತು, ಪ್ಯಾಕೇಜಿಂಗ್ ಭಾಳ ಚಂದದ. ನೆಕ್ಸ್ಟ್ ಏನಂತಂದ್ರೆ ನೀವು ನೋಡಬಹುದು. ಸೊ ಒಂದು ಅಪ್ಲಿಕೇಟರ್ ಕೊಟ್ಟಾರ, you can just see. ನಾನು ಆಲ್ರೆಡಿ ಯೂಸ್ ಮಾಡೀನಿ, ಸೊ ಸ್ವಲ್ಪ ಖಾಲಿ ಆಗ್ಯದ. ಸೊ ಇದು ಏನದಲ್ಲ, ಭಾಳ ನೀಟ್ಲಿ ಬ್ಲೆಂಡ್ ಆಗ್ತದೆ ಸ್ಕಿನ್ನಾಗ. ಅಂದ್ರೆ ನಮ್ಮ ಸ್ಕಿನ್ ಟೋನಿಗೆ ಸೂಟ್ ಆಗೋಂಥ ಶೇಡ್ ನಾವು ಪರ್ಚೇಸ್ ಮಾಡಿದ್ವಂದ್ರೆ ಅದು ನಮ್ಮ ಸ್ಕಿನ್ ಟೋನಿಗೆ ಭಾಳ ಚಂದ ಬ್ಲೆಂಡ್ ಆಗ್ತದ, ಭಾಳ ನ್ಯಾಚುರಲ್ ಲುಕ್ ಕೊಡ್ತದ, ನ್ಯಾಚುರಲ್ ಆಗಿ ಅನ್ನಿಸ್ತದ. ಆಮೇಲೆ ಥಿಕ್ಕಾಗಿ ಏನೋ ಒಂದು ಅಪ್ಲೈ ಮಾಡೀವಿ ಅನ್ನಪ್ಲೇನು ಅಥವಾ ಮೆಸ್ಸಿ ಮೆಸ್ಸಿ ಪ್ಯಾಚಿ ಪ್ಯಾಚಿ ಆ ಥರ ಏನು ಅನ್ಸಂಗಿಲ್ಲ, ಭಾಳ ನೀಟಾಗಿ ಬ್ಲೆಂಡ್ ಆಗ್ತದೆ ಸ್ಕಿನ್ನಾಗ. ಆಮೇಲೆ ಅವ್ರು ಏನು ಕ್ಲೇಮ್ ಮಾಡ್ಯಾರ ಮ್ಯಾಟ್ ಫಿನಿಶಿಂಗ್, ಎಸ್ ಹಚ್ಕೊಂಡಾಗ ಮ್ಯಾಟ್ ಫಿನಿಶಿಂಗೇ ಅದ. ಈಗ ನಾನು ಆ್ಯಕ್ಚುಲಿ ಅಪ್ಲೈ ಮಾಡಿದ್ದೀನಿ ನೋಡ್ರಿ, ಇದೇ ಅಪ್ಲೈ ಮಾಡೀನಿ, ನೀವು ನೋಡಬಹುದು ಎಷ್ಟು ಚಲೋ ಫಿನಿಶಿಂಗ್ ಬಂದದ, ಅಂದ್ರೆ ಮ್ಯಾಟ್ ಫಿನಿಶ್ ಅನ್ನಿಸ್ತದ. ಸೊ ನನಗಂತೂ ಈ ಪ್ರಾಡಕ್ಟ್ ಭಾಳ ಲೈಕ್ ಆಗ್ಯದ. ಕವರೇಜ್ ಚಲೋ ಅದ, ಮ್ಯಾಕ್ಸಿಮಮ್ ಕವರೇಜ್ ಅದ, ಆಮೇಲೆ ನ್ಯಾಚುರಲ್ ಲುಕ್ ಕೊಡ್ತದ. ಆಮೇಲೆ ಪ್ರೈಸ್ ವೈಸ್ ಬಂದ್ರೆ 269 ರುಪೀಸ್ ಅದ. ಆಮೇಲೆ ಆಯಿಲ್ ಕಂಟ್ರೋಲ್ ಅಂತ ಹೇಳಾರ, ಎಸ್ ಆಯಿಲಿ ಸ್ಕಿನ್ ಇದ್ದವ್ರಿಗೂ ಇದು ಪರ್ಫೆಕ್ಟ್ಲಿ ಸೂಟ್ ಆಗ್ತದ, because oil control ಮಾಡ್ತದ. ಆಮೇಲೆ ಇದು ಎಷ್ಟೊತ್ತನ ಇದು ಆ್ಯಕ್ಚುಲಿ ಅವ್ರು ಹೇಳಿದ ಪ್ರಕಾರ 16 hours stay ಅಂತ ಕೊಟ್ಟಾರ, ಬಟ್ ಅಷ್ಟೊತ್ತನೇ ಏನು ಇರಂಗಿಲ್ಲ, ಒಂದು 4 to 5 hours ಇರ್ತದ. ಅದನ್ನು ಏನೋ ಬೇವ್ರೇನೋ ಬಿಟ್ಟಿಲ್ಲ ಅಂತಂದ್ರೆ 4 to 5 hours ಚಲೋ ಸ್ಟೇ ಆಗ್ತದ. ನಾನು ಅಪ್ಲೈ ಮಾಡಿ ತೋರಿಸಿದ್ದೀನಿ, ನೀವು ಈ ವಿಡಿಯೋದಾಗ ನೋಡ್ಬೋದು.
ಸೊ ನನ್ನ ಪ್ರಕಾರ this one is a good to go. ಇವತ್ತು ನಾನು ಇವೆರಡೂ ಪ್ರಾಡಕ್ಟ್ಸಿನ ರಿವ್ಯೂ ಮಾಡೀನಿ. ಎರಡೂ ನನಗೆ ಭಾಳ ಇಷ್ಟ ಆಗ್ಯಾವ. ಎರಡೂ ನಿಮಗೆ ಅಪ್ಲೈ ಮಾಡಿಬಿಟ್ಟು ತೋರಿಸಿದ್ದೀನಿ. ಆಮೇಲೆ ಪ್ರೋಸ್ ಕಾನ್ಸ್ ಎಲ್ಲ ಹೇಳಿದ್ದೀನಿ. ಯಾವ ಸ್ಕಿನ್ನಿಗೆ ಸೂಟಬಲ್ ಆಗಿರ್ತದ, ಯಾವ ಸ್ಕಿನ್ನಿಗೆ ಇರಂಗಿಲ್ಲ ಎಲ್ಲ ಹೇಳಿದ್ದೀನಿ. ಸೊ ನಿಮಗೆ ಇದರಿಂದ ಹೆಲ್ಪ್ ಆಗಿರ್ಬೋದು ಅಂತ ಅಂದ್ಕೊಂಡಿನಿ. ನೀವು ಪರ್ಚೇಸ್ ಮಾಡಕತ್ತಿದ್ರಂದ್ರೆ ಯಾವ್ದು ಪ್ರಿಫರ್ ಮಾಡಬೇಕು ಅಂತಂದು. ಆದಷ್ಟು ರಿವ್ಯೂ ಚಲೋ ಕೊಡೋಕೆ ಟ್ರೈ ಮಾಡೀನಿ. ನಿಮ್ಗೇನಾದರೂ ಈ ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತು ಇದೇ ಥರ ನಿಮಗೆ ಯಾವುದಾದ್ರೂ ಬೇರೆ ಪ್ರಾಡಕ್ಟ್ಸಿನ ರಿವ್ಯೂ ಬೇಕಾಗಿತ್ತಂದ್ರೆ ನನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಅದನ್ನು ನಾನು ರಿವ್ಯೂ ಮಾಡಿ ತೋರಿಸ್ತೀನಿ, ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.